ై దై ధర్మద రక్షణ యార హణ ధర్మద రక్షణ యార హణె ಭಾರತ್ ಮಾತಾ ಕಿ ಬಹಳ ನೋವಿನಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ ನಾವು ಅನೇಕ ಹೋರಾಟಗಳನ್ನು ಮಾಡಿದ್ದೇವೆ ಈ ಹೋರಾಟ ಮಾಡಬೇಕಾದ್ರೆ ಅದರದೇ ಆದಂತ ಒಂದು ಭಾವನೆಗಳಿದೆ ಸುಮ್ಮನೆ ಅವ್ರನ್ನ ಕಾಟಾಚಾರಕ್ಕೋಸ್ಕರ ಹೋರಾಟ ಮಾಡ್ತಿರುವಂತಹ ಒಂದು ಸಭೆ ಅಲ್ಲ ಇದು ಹಿಂದೂ ಸಮಾಜದ ಯಾವ ಯಾವ ಪುಣ್ಯಕ್ಷೇತ್ರಗಳಿದೆ ಎಲ್ಲ ಪುಣ್ಯಕ್ಷೇತ್ರಗಳಿಗೆ ಅಪಮಾನ ಮಾಡುವಂಥ ಕೆಲಸ ನಡೆದಂಥ ಸಂದರ್ಭದಲ್ಲಿ ಹಿಂದೂ ಸಮಾಜ ಎದ್ದು ನಿಂತುಕೊಳ್ಳುತ್ತೆ ತಿರುಪತಿ ಬೆಟ್ಟ ನಮ್ಮದಲ್ಲ ನಾವು ಯಾವಾಗಲೂ ಹೇಳ್ತೇವೆ ಹೇಳು ಬೆಟ್ಟದ ಒಳಗ ತಿರುಪತಿ ವಾಸ ಅಂತ ಹೇಳಿ ಅಲ್ಲಿ ಮೂರು ಬೆಟ್ಟಕ್ಕೆ ನಿಮಗೆ ಸಂಬಂಧ ಇಲ್ಲ ನಾಲ್ಕು ಬೆಟ್ಟ ನಮ್ಮದು ಅಂತೇಳಿ ಹೇಳಿದಂಥವರು ಈ ದೇಶದಲ್ಲಿ ಇದ್ದಾರೆ ನಮ್ಮ ವ್ಯವಸ್ಥೆಗಳನ್ನು ಉದ್ವಸ್ತಗೊಳಿಸುವಂತ ಕೆಲಸವನ್ನು ಮಾಡಬೇಕು ಅಂತೇಳಿ ಯೋಚನೆ ಮಾಡಿದಂಥ ಸಂದರ್ಭದಲ್ಲಿ ಖ್ಯಾತ ಚಲನಚಿತ್ರ ನಟಿ ಜಯಮಾಲಾ ಅವರ ನೇತೃತ್ವದಲ್ಲಿ ಒಂದು ಷಡ್ಯಂತ್ರ ನಡೆಯಿತು ಈ ದೇಶದಲ್ಲಿ ಶಬರಿಮಲೆ ಸಾಮಾನ್ಯ ಜನರ ಬಂದು ಬದುಕನ್ನು ಹಸನ ಮಾಡಿರುವಂತ ನಂಬಿಕೆ ಇರುವಂತ ಒಂದು ದೇವರು ಅಯ್ಯಪ್ಪ ಸ್ವಾಮಿ ಅಲ್ಲಿ ಒಂದು ವ್ಯವಸ್ಥೆ ಇದೆ ಆ ವ್ಯವಸ್ಥೆಯನ್ನು ಉದ್ವಸ್ತಗೊಳಿಸಬೇಕು ಮಹಿಳೆಯರಿಗೆ ಅವಕಾಶ ಕೊಡಬೇಕು ಅಂತ ಹೇಳಿ ಹೋರಾಟ ಮಾಡಿದ್ದು ಇದೇ ದೇಶದಲ್ಲಿ ಅಟ್ಟಿಕೊಂಡ್ ನಿಲ್ಲ ಇದು ಗೋಕರ್ಣಕ್ಕೆ ಬಂದ್ರು ಈ ಹಿಂದಿನಕ್ಕೆ ನಾನು ಹೋಗಲ್ಲ ಸೋಮನಾಥನ ದೇವಾಲಯ ಅಯೋಧ್ಯೆ ಶ್ರೀರಾಮಚಂದ್ರ ಕಾಶಿ ಮಥುರಾ ಇದ್ರ ಬಗ್ಗೆ ನಾನು ಈಗ ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ ಈ ಹಿಂದೂ ರಾಷ್ಟ್ರದ ಮೇಲೆ ಅನೇಕ ಸಂದರ್ಭದಲ್ಲಿ ಅನೇಕರು ಆಕ್ರಮಣಗಳನ್ನು ಮಾಡಿದ್ದಾರೆ ಕಾಶಿ ಮೇಲೆ ಆಕ್ರಮಣ ಮಾಡಿದಂಥವರು ಹಿಂದೂಗಳಲ್ಲ ಮುಸಲ್ಮಾನರು ಅಯೋಧ್ಯೆ ಮೇಲೆ ಆಕ್ರಮಣ ಮಾಡಿದಂಥವರು ಹಿಂದೂಗಳಲ್ಲ ಮುಸಲ್ಮಾನರು ಮಸುರಾದ ಮೇಲೆ ಆಕ್ರಮಣ ಕಾಶಿ ಮೇಲೆ ಮಾಡಿದಂಥವ್ರು ಹಿಂದೂಗಳಲ್ಲ ಮುಸಲ್ಮಾನರು ಆದರೆ ಅರ್ಥ ಮಾಡಿಕೊಳ್ಬೇಕಾದಂತ ಒಂದು ಸಂಗತಿ ಹಿಂದೂಗಳಾಗಿ ಇದ್ದುಕೊಂಡು ನಮ್ಮ ತಿರುಪತಿಯನ್ನು ಮುಟ್ಕೊಂಡ್ರು ಹಿಂದೂಗಳಾಗಿ ಇದ್ದುಕೊಂಡು ಶಬರಿಮಲೆ ಬಗ್ಗೆ ಯೋಚನೆಯನ್ನು ಮಾಡುವಂಥ ದುರಾಲೋಚನೆ ಮಾಡುವಂಥ ಕೆಲಸವನ್ನು ಮಾಡಿದ್ರು ಇವತ್ತು ಧರ್ಮಸ್ಥಳಕ್ಕೆ ಕೈ ಹಾಕಿದ್ದಾರೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಆನಂದ ಸಂತೋಷವಾಗಿ ತಮ್ಮಗೆ ಇರ್ ಇರಬಹುದು ದರ್ಶನ ಕೊಡಬಹುದು ಅದಲ್ಲೊಬ್ಬ ಅಣ್ಣಪ್ಪ ಸ್ವಾಮಿ ಇದ್ದಾನೆ ಆ ಅಣ್ಣಪ್ಪ ಸ್ವಾಮಿ ಅವರು ಸುಲಭಕ್ಕೆ ಬಿಡೋದಿಲ್ಲ ಈ ರೀತಿಯ ಧರ್ಮದ ವಿರುದ್ಧವಾಗಿ ಯಾರು ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತವರಿಗೆ ಯಾವತ್ತು ಬಿಡೋದಿಲ್ಲ ಆ ಸದಾ ಬಿಡೆಯುವಂಥ ಕೆಲಸವನ್ನ ಈ ಹಿಂದೂ ಸಮಾಜದ ಮೂಲಕ ಮಾಡ್ತಾನೆ ಈ ಹಿಂದೂ ಸಮಾಜದ ಮೂಲಕ ಮಾಡ್ತಾನೆ ದುರ್ದೈವ ಸಂಗತಿ ಇವತ್ತು ಕಮ್ಯುನಿಸ್ಟರ ಸೋಗಿನಲ್ಲಿ ನಮ್ಮ ಹಿರಿಯರೊಬ್ರು ಹೇಳ್ತಾ ಇದ್ರು ಕಮ್ಯುನಿಸ್ಟ್ರು ಅಂದ್ರೆ ಯಾರು ಅಂತ ಹೇಳಿದ್ರೆ ಈ ದೇಶಕ್ಕೆ ಕಮ್ಯುನಿಸ್ಟ್ ಏನ ತೋರ್ಸಂತವ್ರು ಕಮ್ಯುನಿಸ್ಟ್ರು ಅಂತ ಹೇಳಿ ಅವರು ಈ ರೀತಿಯ ಕೃತ್ಯವನ್ನು ಮಾಡ್ತಾ ಇದ್ದಾರೆ ಯಾರ ಜೊತೆ ಸೇರ್ಕೊಂಡು ಸಮೀರ್ ಅಂತ ಹೇಳಿ ಒಬ್ಬ ಹುಡುಗ ಇದ್ದಾನೆ ಅವನ ಜೊತೆ ಸೇರ್ಕೊಂಡು ಅವನೊಬ್ಬ ಯೂಟ್ಯೂಬರ್ ಅವನು ಯೂಟ್ಯೂಬರ್ ಸಮೀರನ ಜೊತೆಗೆ ಈ ಮಟ್ಟಣ್ಣ ಗಿರೀಶ್ ಮಟ್ಟಣ್ಣ ಸೇರ್ಕೊಳ್ತಾರೆ ಈ ಮಹೇಶ್ ತಿಮುರಾಡಿ ಅವನು ತಿಮುರಾಡಿ ಅಂತ ಹೇಳಕ್ ಒಬ್ಬ ತಿರುಬಾಕಿ ಅಂತ ಹೇಳಿದ್ರೆ ಅದಕ್ಕೆ ಅಕ್ಷರ ಅರ್ಥ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೇನೆ ಇಂಥ ತಿರುಬಾಕಿಗಳೆಲ್ಲ ಇವತ್ತಿನ ದಿವಸ ಹಿಂದೂ ಸಮಾಜವನ್ನ ಉದ್ವಸ್ತಗೊಳಿಸೋ ಕೆಲಸಕ್ಕೆ ಕೈ ಹಾಕ್ತಾ ಇದ್ದಾನೆ ಹಿಂದೂ ಸಮಾಜ ಇದನ್ನು ಕ್ಷಮಿಸೋದಿಲ್ಲ ನನ್ನತ್ರ ಪಟ್ಟಿನೇ ಇದೆ ಬಹಳ ಡೀಟೇಲ್ ಆಗಿ ಹೇಳಿದ್ರೆ ಸಮಯ ಆಗಬಹುದು ಒಬ್ಬೊಬ್ಬರ ಮೇಲೆ ಮೂವತ್ತು ಮೂವತ್ತೈದು ಕೇಸ್ಗಳಿದೆ ದೇಶಕ್ಕೋಸ್ಕರ ಹೋರಾಟ ಮಾಡಿದಂಥ ಕೇಸ್ಗಳಲ್ಲ ಇದು ಧರ್ಮದ ಪರವಾಗಿ ಹೋರಾಟ ಮಾಡಿದಂಥ ಕೇಸ್ಗಳಲ್ಲ ಇದು ವಿಚಿತ್ರ ಕಾರ್ಯಗಳ ಶಕ್ತಿಗಳಿಗೆ ಶಕ್ತಿ ಕೊಡುವಂಥ ಕಾರ್ಯವನ್ನು ಮಾಡಿದಂಥ ಮೂವತ್ತೈದಕ್ಕೂ ಹೆಚ್ಚು ಕೇಸ್ಗಳು ಇವರು ಮೂರು ಜನಗಳ ಮೇಲಿದೆ ಇವರನ್ನ ನಂಬುತ್ತು ಸರ್ಕಾರ ಇವರನ್ನು ನಂಬುತ್ತು ಸರ್ಕಾರ ಯಾಕಂದ್ರೆ ಸರ್ಕಾರದಲ್ಲಿ ಮೇಲೆ ಎಲ್ಲರ ಮೇಲೂ ಕೇಸ ಈ ತರದ ಅನೇಕ ಕೇಸ್ಗಳಿದೆ ಇದೆ ಭ್ರಷ್ಟಾಚಾರದ ಕೇಸ್ಗಳಿದೆ ಇಲ್ಲಿ ಹಗರಣಗಳಿದೆ ಈ ಪಟ್ಟಿ ಮಾಡಿದ್ರೆ ಸರ್ಕಾರದಲ್ಲಿ ಸರ್ಕಾರದಲ್ಲಿರುವಂಥವ್ರದ್ದು ಪಟ್ಟಿಗಳನ್ನು ಮಾಡಿದ್ರೆ ಅವ್ರದ್ದು ಮೂವತ್ತು ಮೂವತ್ತೈದು ಕೇಸ್ ಆಗ್ಬಿಡ್ಬೋದು ಹಾಗಾಗಿ ಇವರೆಲ್ಲ ಸಮಾನ ಮನಸ್ಕರರಾಗಿ ಕೆಲಸ ಮಾಡಿರುವಂಥ ಧರ್ಮಸ್ಥಳದ ಬಗ್ಗೆ ಇವತ್ತು ಅಪಪ್ರಚಾರ ಮಾಡಲಿಕ್ಕೆ ದೊಡ್ಡ ಶಕ್ತಿ ಕೊಟ್ಟಿದ್ದು ಯಾರು ಅಂತ ಹೇಳಿದ್ರೆ ಇದೇ ಕಾಂಗ್ರೆಸ್ ಸರ್ಕಾರ ಇದೇ ಕಾಂಗ್ರೆಸ್ ಸರ್ಕಾರ ಕೇಳಿದ ಬನ್ನಿ ವಿಧಾನಸಭೆಯಲ್ಲಿ ಏನಾಗಿದೆ ನಿಮಗೆ ಯಾಕೆ ಈ ರೀತಿ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿ ಅವ್ರು ಹೇಳಿದ್ರು ಪರಮೇಶ್ವರ ನಿಂತ್ಕೊಂಡು ನಾವು ಹಿಂದೂಗಳಲ್ಲೇ ಇಲ್ರಿ ಅಂತ ಹೇಳಿದ್ರು ನೀವು ಹಿಂದೂಗಳೇ ಆದ್ರೆ ಹಿಂದುತ್ವನ ಮರೆತಿರುವಂತ ಹಿಂದೂಗಳು ನೀವು ಅನ್ನೋ ಮಾತನ್ನ ಹೇಳಿದ್ದೇವೆ ಹಿಂದೂತ್ವಕ್ಕೆ ಶಕ್ತಿ ಕೊಡದ್ರ ಬದಲಾಗಿ ಹಿಂದೂಗಳ ಸರ್ವನಾಶನ ಮಾಡಲಿಕ್ಕೆ ಪಣ ತೊಟ್ಟಿರುವಂತಹ ಹಿಂದೂಗಳು ನೀವು ನಿಮ್ಮ ನಂಬಿಕೆ ಇಲ್ಲ ಇವತ್ತು ಹಿಂದೂಗಳ ಸಂರಕ್ಷಣೆ ಆಗತ್ತೆ ಅಂತ ಹೇಳಿ ಈ ಮಾತನ್ನ ಅಲ್ಲಿ ಹೇಳಿದ್ವಿ ಧರ್ಮಸ್ಥಳದ ಮಂಜಾ ಸ್ವಾಮಿ ಬಗ್ಗೆನು ಕೂಡ ಪ್ರಚಾರ ಮಾಡ್ತಿರೋ ಬಗ್ಗೆ ನೀವು ಶಕ್ತಿ ಕೊಡ್ತೀರಲ್ಲ ನಿಮ್ಮನ್ನು ಹಿಂದೂ ಅಂತ ಕರಿಬೇಕ ನಾವು ನೀವು ಹಿಂದೂಗಳ ರಾಜ್ಯ ಸರ್ಕಾರದ ನಂತರ ಮಂತ್ರಿ ಮಂಡಲ ಮುಖ್ಯಮಂತ್ರಿ ಬಿಡಿ ಅವ್ರು ಇರೋದ ಹಿಂದೂ ಸಮಾಜವನ್ನು ಸರ್ವನಾಶ ಮಾಡಲಿಕ್ಕೇ ಈ ರಾಜ್ಯದ ಮುಖ್ಯಮಂತ್ರಿ ಇರುವಂಥದ್ದು ಸಿದ್ದರಾಮಯ್ಯನವರು ಹಿಂದೂಗಳ ಸರ್ವನಾಶ ಮಾಡಲಿಕ್ಕೆ ಇರುವಂಥದ್ದು ನಿಮ್ಮ ಬಗ್ಗೆ ನಮಗೆ ನೀವೇನು ಮಾಡಿದ್ರು ಕೇಳಿದ್ರು ಕೇಳೋದಿಲ್ಲ ನಾವು ಉಳಿದೋಂಥ ಕತೆ ಏನಾಗಾದ್ರೆ ನೀವು ಅವ್ರ ಜೊತೆ ಶಾಮೀಲಾಗಿದ್ದೀರಾ ಹಾಗಾದ್ರೆ ನಿಮ್ಮ ಅಸ್ತಿತ್ವನ ಉಳಿಸ್ಕೊಳ್ಳಿಕ್ಕೆ ಅಂತ ಪ್ರಶ್ನೆ ಕೇಳಬೇಕು ಬೇಡವೋ ಈ ಕೆಲಸವನ್ನು ನಾವು ಮಾಡಿ ಬಂದಿದ್ದೇವೆ ಮನೆ ಧರ್ಮಸ್ಥಳಕ್ಕೆ ನಾವೆಲ್ಲ ಹೋಗಿದ್ವಿ ವಿಜೇಂದ್ರ ಅವರ ನೇತೃತ್ವದಲ್ಲಿ ಎಲ್ಲ ಶಾಸಕರುಗಳು ದೇವರ ದರ್ಶನ ಮಾಡಿದ್ವಿ ದೇವರ ಸ್ವರೂಪಿ ಆಗಿರುವಂತ ವೀರೇಂದ್ರ ಹೆಗಡೆಯವರ ದರ್ಶನವನ್ನು ಮಾಡಿದ್ವಿ ಹಿಂದೂ ಧರ್ಮದ ರಕ್ಷಣೆಗೆ ರಕ್ಷಣೆಯನ್ನು ಮಾಡಲಿಕ್ಕೆ ಶಕ್ತಿಯನ್ನು ಕೊಡಿ ಅಂತ ಹೇಳಿ ಬೇಡಿಕೊಂಡು ಬಂದಿದ್ದೇವೆ ನಾವು ಮನಸ್ವಾಮಿ ಹತ್ರ ಕೇಳ್ಕೊಂಡು ಬಂದಿದ್ದೇವೆ ಅಣ್ಣಪ್ಪ ಸ್ವಾಮಿ ಹತ್ರ ಕೇಳ್ಕೊಂಡು ಬಂದಿದ್ದೇವೆ ದೇವರ ಸ್ವರೂಪಿ ವೀರೇಂದ್ರ ಹೆಗಡೆ ಅವರ ಹತ್ರ ಕೇಳ್ಕೊಂಡು ಬಂದಿದ್ದೇವೆ ಹೋರಾಟಗಳನ್ನು ಮಾಡಲಿಕ್ಕೆ ಧರ್ಮದ ಸಂರಕ್ಷಣೆಯನ್ನು ಕಾರ್ಯ ಮಾಡಲಿಕ್ಕೆ ಶಕ್ತಿಯನ್ನು ದಯಪಾಲಿಸಿರಿ ಅಂತ ಹೇಳಿ ನಾವು ಮಾಡಿದ್ದೇವೆ ಹೋದಂಥ ಸಂದರ್ಭದಲ್ಲಿ ಒಂದು ಘಟನೆ ನಿಮ್ಗೆ ಗಮನಕ್ಕೆ ತರೋದು ಪ್ರಯತ್ನ ಮಾಡ್ತೇನೆ ನಾನು ಸಾಮಾನ್ಯ ಜನ ಇತ್ತಂತ ಭಕ್ತಾದಿಗಳಲ್ಲಿ ಬಂದಂಥವ್ರು ಕೇಳ್ತಾ ಇದ್ರು ಇದು ಅನ್ಯಾಯ ಅಂತ ಹೇಳಿ ನಮ್ಮ ಹತ್ರ ಚರ್ಚೆ ಮಾಡಿದ್ರು ಈ ರೀತಿಯನ್ನು ಮಾಡಲಿಕ್ಕೆ ಅದಕ್ಕೆ ಬಿಡ್ಕೊಡ್ದವ್ರಂತ ಮಾತನ್ನು ಒಬ್ಬಳು ಮಹಿಳೆ ಹೇಳಲಿ ನನ್ನ ಹತ್ರ ಇಷ್ಟೆಲ್ಲ ಆದ್ಮೇಲೆ ನಾನು ಮತ್ತೆ ಅರುಣ ನಮಗೆ ಸಮಾಧಾನ ಇಲ್ಲ ನೋಡೋಣ ಇವರು ಅದ್ರೊಳಗಡೆ ಎಲ್ಲೆಲ್ಲಿ ಏನೇನು ಮಾಡಿದ್ದಾರೆ ಅಂತೇಳಿ ಹೋಗಿ ನೋಡ್ಕೊಂಡ್ ಬರ್ಲಿಕ್ಕೆ ಹೋದ್ವಿ ನಾವು ಆರು ಜಾಗಗಳನ್ನ ನೋಡಿದ್ವಿ ಆರು ಜಾಗಗಳಿಗೆ ಹೋಗಿದ್ವಿ ಅವರು ಎಲ್ಲೆಲ್ಲಿ ಅಗದಿದ್ದಾರೆ ಜೆ ಸಿ ಬಿ ಮೂಲಕ ಅಂತೇಳಿ ನೋಡಿ ಒಬ್ಬ ಒಂದು ಬಾಳೆಲ್ಲ ಹುರ್ಲಿಕ್ಕೆ ಆರಡಿ ಮೂರಡಿ ಜಾಗ ಸಾಕು ಅಂತೇಳಿ ನಾವು ಅಡಿ ಇಪ್ಪತ್ತಡಿ ಅಡಿ ಕಾಡಿನ ಮಧ್ಯ ಮನೆಗಳ ಮಧ್ಯ ಮನೆಗಳ ಎದುರುಗಡೆ ಈ ರೀತಿಯಾಗಿ ಹೆಣಗಳನ್ನ ಹೂತಿದ್ದೇನೆ ಅಂತೇಳಿ ಹೇಳಿದಂತ ಒಬ್ಬ ಸುಳ್ಳುಗಾರನ ನಂಬಿಕೊಂಡು ಇವತ್ತು ಎಸ್ ಐ ಟಿ ರಚನೆ ಮಾಡಿಬಿಟ್ರಲ್ಲ ಇದು ಅಕ್ಷಮ್ಯ ಅಪರಾಧ ಅಲ್ವಾ ಎಸ್ ಐ ಟಿ ವಿರೋಧ ಮಾಡಿದ್ವಿ ಯಾವಾಗ ಮನೆ ನಾವು ತನಕ ಸ್ವಾಗತ ಮಾಡಿದ್ವಿ ಈಗ ಯಾಕೆ ವಿರೋಧ ಮಾಡ್ತಿದೀವಿ ಅಂತ ಹೇಳಿದ್ರೆ ಈಗ ವಿರೋಧ ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ ಷಡ್ಯಂತ್ರದ ಬಗ್ಗೆ ಮಾತಾಡಿದ್ರಲ್ಲ ನಿಮ್ಮ ಎಸ್ ಐ ಟಿ ಷಡ್ಯಂತ್ರದಿಂದ ಕೂಡಿದೆ ಅಂತ ಹೇಳಿ ಇವತ್ತು ಅನಿಸಿದೆ ನಮಗೆ ಇವತ್ತು ಅನಿಸಿದೆ ನಮಗೆ ನ್ಯಾಯಾಲಯ ಹೇಳಿದಿಲ್ಲ ನೀನು ಎಸ್ ಐ ಟಿ ಮಾಡು ಅಂತ ಹೇಳಿ ಯಾಕೆ ಅಂತ ಹೇಳಿದ್ರೆ ಯಾಕೆ ಅಂತ ಹೇಳಿದ್ರೆ ಎಲ್ಲೆಲ್ಲಿ ಗುಂಡಿಗಳನ್ನು ತೋಡಿದ್ದಾರೆ ಆ ಗುಂಡಿಗಳಿಗೂ ಇವನಿಗೂ ಸಂಬಂಧನೇ ಇಲ್ಲ ರೀ ಅವ್ರು ಕಾಮನ್ ಸೆನ್ಸ್ ಉಪಯೋಗ ಮಾಡ್ದೇನೆ ಎಸ್ ಐ ಟಿ ರಚನೆ ಮಾಡೋದು ನಾವು ಸ್ವಾಗತ ಮಾಡಿದ್ವಿ ಹದಿನೈದು ದಿನಗಳ ನಂತರ ನಾವು ಓಪನ್ ಮಾಡಿದ್ದು ಮಾತುಗಳನ್ನು ಹೇಳಲಿಕ್ಕೆ ಶುರು ಮಾಡಿದ್ರು ಕಾಂಗ್ರೆಸ್ನವರು ಮಂತ್ರಿಗಳು ಮುಖ್ಯಮಂತ್ರಿಗಳು ಇದರಲ್ಲಿ ರಾಜಕಾರಣ ಮಾಡಬೇಡಿ ಹೇಳಿ ನಾವು ಯಾವತ್ತೂ ಕೂಡ ರಾಜಕಾರಣವನ್ನು ಧರ್ಮದಲ್ಲಿ ರಾಜಕಾರಣವನ್ನು ಮಾಡಿಲ್ಲ ನಾವು ಆದರೆ ನೀವು ಮಾಡಿಬಿಟ್ರಿ ಅಂಥೇಳಿ ಹೇಳಿದ್ರೆ ನೀವು ಸತ್ಯ ಚಂದ್ರ ಮೊಮ್ಮಕ್ಕಳು ತರ ನಡ್ಕೊಳ್ರಿ ನೀವು ಯಾರನ್ನ ನಂಬಿದ್ದು ನೀವು ನಾನು ಹೇಳಿದ್ದಲ್ಲ ನಾವು ಅರಣ್ಯ ಹೋಗಿ ನೋಡ್ಕೊಂಡ್ ಬಂದಂತ ಜಾಗಗಳು ಯಾವುದು ಅಂತ ಹೇಳಿದ್ರೆ ಒಬ್ಬರು ಹೋಗಿ ಅಲ್ಲಿ ಒಬ್ರು ಎತ್ಕೊಂಡು ಹೋಗಿ ಅಲ್ಲಿ ಹುಗಿದು ಬರ್ತಾನೆ ಅಂತ ಹೇಳಿದ್ರೆ ನಂಬಲಿಕ್ಕೆ ಸಾಧ್ಯ ಇಲ್ಲದಿರೋ ಜಾಗಗಳದು ಕಾಡಿನ ಮಧ್ಯ ಹೋಗಿ ಬಂದಿ ನಾವು ಮನೆಗಳು ವಾಸ ಮಾಡ್ತೀರ ಐವತ್ತರವತ್ತು ವರ್ಷದಿಂದ ಮನೆ ಸಿದ್ದರಾಮಯ್ಯರು ಅದ್ರ ಎದುರುಗಡೆ ರಸ್ತೆ ಆ ರಸ್ತೆ ಪಕ್ಕದೊಳಗಡೆ ಹುಗಿದಿದ್ದಾರೆ ಅಂತ ಹೇಳ್ತಾರೆ ಅಲ್ಲಿ ಹಗಿತಾರೆ ಇವರು ಅಲ್ಲಿ ಅಗಿತಾರೆ ಏನು ಸಿಗೋದಿಲ್ಲ ಅಲ್ಲಿ ಅದಕ್ಕೆ ಇವತ್ತು ಒಂದೇ ಒಂದು ಮಾತನ್ನ ನಾನು ಹೇಳಿದ ಮಾತನ್ನು ಮುಕ್ತಾಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ ಯಾವ್ಯಾವ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಜಾಗೃತರಾಗಿ ಹಿಂದೂ ಸಮಾಜಕ್ಕೆ ಶಕ್ತಿ ಕೊಡಬೇಕು ಹಿಂದೂ ಸಮಾಜದ ಪ್ರಮುಖರು ಕರೆ ಕೊಟ್ಟಾಗ ಪ್ರತಿಯೊಬ್ಬ ಹಿಂದೂಗಳು ಭಾಗವಹಿಸಬೇಕಾಗತ್ತೆ ಹೋರಾಟದಲ್ಲಿ ಇವತ್ತು ಸುಜಾತ ಭಟ್ ಬಗ್ಗೆ ಚರ್ಚೆ ನಡೀತಾ ಇದೆ ಇದೇ ರೀತಿ ಒಬ್ರು ಹೆಣ್ಮಗಳು ನಮ್ಮ ದೇಶದಲ್ಲಿ ಹುಟ್ಟುಬಿಟ್ಟಿದ್ಲು ಗೌರಿ ಲಂಕೇಶ್ ಗೌರಿ ಲಂಕೇಶ್ ಇದೇ ರೀತಿಯ ಇದೇ ರೀತಿ ಒಳಗಡೆ ಅವರು ತನ್ನ ಜೀವನವನ್ನು ನಡೆಸ್ತಾ ಇದ್ದಿದ್ದು ನನಗೆ ಮಗು ಇರ್ಬೋದು ನನಗೆ ಬೇರೆ ರೀತಿಯ ಸಂಬಂಧಗಳ ಮೂಲಕ ಮಗು ಬೇಡ ನನಗೆ ಅಂತೇಳಿ ತಿರಸ್ಕಾರ ಮಾಡಿದಂತೇಳು ನಮ್ಮ ಧರ್ಮದ ಎಲ್ಲ ಸಂಘಟನೆಗಳ ವಿರೋಧ ಮಾಡಿದಂತೇಳು ಗೌರಿ ಲಂಕೇಶ್ ಅದೇ ರೀತಿಯ ಇನ್ನೊಂದು ಹೆಣ್ಣು ಮಗಳು ಹೆಣ್ಣು ಕುಲಕ್ಕೆ ಅಪಮಾನ ಸುಜಾತ ಭಟ್ கண்ணு குலக்க அவர மகளொடைய அனன்யா பட்டனும் கூட அனன்யாசி களங்க தோற கலசுத்தில நின்று மாதாடிவிட்டு இவ்வளவு ஏன்மா நான் ஏன்மா ಇಡೀ ಶ್ರೀ ಕುಲಕ್ಕೆ ಅಪಮಾನ ಮಾಡಿರುವಂತ ಗೌರವನ್ನ ಕಡಿಮೆ ಮಾಡಿರುವಂತ ಒಬ್ಬಳು ಸುಜಾತ ಭಟ್ ಇವತ್ತು ಹೇಳ್ತಾರೆ ಧರ್ಮಸ್ಥಳಕ್ಕೆ ಅಪಚಾರ ಮಾಡಬೇಕು ಅಂತ ಅನ್ಕೊಂಡಿರ್ಲಿಲ್ಲ ಮನೆ ಹಾಲ ಗಿರೀಶ್ ಭಟ್ನವರ ಮಾತು ಕೇಳಿಬಿಟ್ಟೆ ನಾನು ಅಂತ ಮಾತನ್ನು ಹೇಳ್ತಾರೆ ಈ ಸಮೀರನ ಮಾತು ಅಂತ ಹೇಳ್ತಾರೆ ನಾವು ನಿಮ್ಮನ್ನ ನಂಬೋದಿಲ್ಲ ಸುಜಾತ ಭಟ್ ಅವರೇ ನೀವು ಕ್ಷಮೆ ಕೇಳಿದೀರಿ ಯಾವುದೇ ಹಿಂದೂ ಹೆಣ್ಣು ಮಗಳು ನಿಮ್ಮ ಕ್ಷಮೆಯನ್ನ ಯಾವುದೇ ಕಾರಣಕ್ಕೂ ಅದನ್ನ ತಿರಸ್ಕಾರ ಮಾಡ್ತಾಳೆ ಹೊರತು ನಿಮಗೆ ಕ್ಷಮಿಸೋದಿಲ್ಲ ಹಿಂದೂ ಸಮಾಜ ಕ್ಷಮಿಸೋದಿಲ್ಲ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಟ್ಟು ಮಾಡಿದಂಥ ಕಾರ್ಯ ಏನಿದೆ ಯಾರಿಗೆ ಶಕ್ತಿ ಕೊಟ್ಟಿದ್ದು ನೀವು ಧರ್ಮದ್ರೋಹಿಗಳಿಗೆ ದೇಶದ್ರೋಹಿಗಳಿಗೆ ಈ ವ್ಯವಸ್ಥೆಗೆ ವಿರುದ್ಧವಾಗಿ ಕೆಲಸ ಮಾಡುವಂತವರಿಗೆ ಇವರಿಗೆ ಶಕ್ತಿ ಕೊಡುವಂಥ ಸುಜಾತ ಭಟ್ ನಮಗೆ ಬೇಕಾ ಈ ದೇಶಕ್ಕೆ ಹಿಂದೂ ಸಮಾಜಕ್ಕೆ ಬೇಕಾ ಹಿಂದೂ ಸಮಾಜಕ್ಕೆ ಬೇಕಾ ಅವರನ್ನ ಕ್ಷಮಿಸಬೇಕಾ ಅವರನ್ನ ಕ್ಷಮೆಗೆ ಅರ್ಹಲ್ಲ ಅಲ್ಲ ಅವರು ಗೌರಿ ಲಂಕೇಶ್ನ ಯಾವ ರೀತಿ ನೆನಪು ಮಾಡ್ಕೊಂಡು ಅಂತ ಹೇಳಿ ಇದೇ ಮಾನಸಿಕತೆರುವಂತ ಸುಜಾತ ಭಟ್ ಇದೇ ಮಾನಸಿಕತೆ ಕಮ್ಯುನಿಸ್ಟ್ ಮಾನಸಿಕತೆ ಉಳಿದು ಅಷ್ಟಕ್ಕೆ ನಿಲ್ಲಿಲ್ಲ ಅವ್ರದ್ದು ನಕ್ಸಲರಿಗೆ ಬೇಕಾಗಿರುವಂತಹ ರೀತಿಯೊಳಗಡೆ ಕಾರ್ಯವನ್ನು ಮಾಡಿದಂಥವ್ರು ಈ ರೀತಿಯ ಕೃತ್ಯಕ್ಕೆ ಶಕ್ತಿ ಕೊಡ್ತಾ ಇದ್ದಾರೆ ಇವತ್ತು ಬಂಧನ ಮಾಡಿದಿವಿ ಅಂತ ಹೇಳಿದ್ರು ನಾವು ಹೇಳಿದ್ವಿ ಮೊದಲು ನೀವು ಯಾರನ್ನು ಬಂಧನ ಮಾಡಬೇಕು ಅಂತ ಹೇಳಿದ್ರೆ ನಮ್ದು ವ್ಯವಸ್ಥೆ ಇದೆ ಹುಗಿದ ಜೀವವನ್ನು ಹುಗದಿರುವಂತಹ ಹಣವನ್ನು ತೆಗಿಬೇಕು ಅಂತ ಹೇಳಿದ್ರೆ ಹುಗದಿರುವಂತಹ ಒಂದು ಮೂಳೆಯನ್ನು ಫೀಸನ್ನು ತೆಗಿಬೇಕು ಅಂತ ಹೇಳಿದ್ರೆ ಪರ್ಮಿಷನ್ ತಗೊಳ್ಬೇಕು ಯಾರದು ಸರ್ಕಾರದಲ್ಲ ನ್ಯಾಯಾಲಯದ ಮೂಲಕ ನಾನು ಅದ್ರ ಮುಖ ತಗೊಳ್ಬೇಕು ನೀವೊಂದು ತಗೊಂಬಂದು ಉರ್ಡೆ ಪೊಲೀಸ್ ಸ್ಟೇಷನ್ ಇಟ್ಟ ತಕ್ಷಣ ನೀವು ಎಸ್ ಐ ಟಿ ರಚನೆ ಮಾಡಿದ್ರಲ್ಲ ಮುಖ್ಯಮಂತ್ರಿಗಳೇ ಆ ಬುರ್ಡೆ ಯಾರದ್ದು ಏನು ಅಂತ ತಿಳ್ಕೊಳ್ಳೋದೇ ಮುಂಚೆನೆ ನೀವು ಎಸ್ ಐ ಟಿ ರಚನೆ ಮಾಡಿಬಿಟ್ರಲ್ಲ ಧರ್ಮಸ್ಥಳಕ್ಕೆ ಅಪಚಾರ ಮಾಡಿದ್ರಲ್ಲ ಧರ್ಮಸ್ಥಳಕ್ಕೆ ಹೋದ್ರೆ ಇವತ್ತಲ್ಲಿ ಯಾರು ಹೋಗಬೇಡಿ ಅದೊಂದು ಅಸಹ್ಯಕರವಾದಂಥ ರೀತಿಯಲ್ಲಿ ವಾತಾವರಣ ಇದೆ ಅಂತೇಳಿ ಅದನ್ನು ಸೃಷ್ಟಿ ಮಾಡಿದ್ರಲ್ಲ ನೀವು ಮುಖ್ಯಮಂತ್ರಿಗಳು ನಿಮ್ಮನ್ನು ಕ್ಷಮಿಸಬೇಕಾ ಕ್ಷಮಿಸ್ಬೇಕಾ ಹೇಳಿ ಕ್ಷಮೆಗೆ ಅರ್ಹರಲ್ಲ ನೀವೆಲ್ಲ ಕ್ಷಮೆಗೆ ಅರ್ಹರಲ್ಲ ನೀವು ಒಂದೇ ಕೊನೆಯ ಒಂದು ವಿನಂತಿ ನಾನು ಮಾಡಲಿಕ್ಕೆ ನಾನು ನಿಂತ್ಕೊಂಡಿದ್ದೇನೆ ಈಗ ಯಾರು ಉಸಕುದಾರಿದ್ದಾನೆ ಅವನನ್ನು ಬಂಧನ ಮಾಡಿ ಅಂತೇಳಿ ಮೊದಲು ನಾನು ಹೇಳಿದ್ದು ಈಗ ನೀವು ಅವರನ್ನು ಬಂಧನ ಮಾಡಲಿಕ್ಕೆ ಕೊಟ್ಟಿದ್ದೀರಿ ಅವನು ತೋರಿಸಿರುವಂತ ಜಾಗದಲ್ಲಿ ಗುಂಡಿಗಳನ್ನ ತೆಗೆದಿದ್ದೀರಿ ಆ ಗುಂಡಿ ಒಳಗಡೆ ಅವರೇನೆಲ್ಲ ಮುಚ್ಚಿ ಸಮಾಧಿ ಮಾಡಿಬಿಡಿ ಸಮಾಧಿ ಮಾಡಿಬಿಡಿ ಅವಾಗ ಈ ಹಿಂದೂ ಧರ್ಮಕ್ಕೆ ಗೌರವ ಬಂದ ನಡ್ಕೊಡ್ಲಂಗೆ ಆಗತ್ತೆ ಇದನ್ನೆಲ್ಲ ಹೇಳಿದ್ರೆ ಕಾನೂನಿ ವಿರುದ್ಧವಾಗಿ ಮಾತಾಡ್ತೇನೆ ಚೆನ್ನೈ ಅಂತ ನೀವು ಹೇಳಬಹುದು ಮುಸ್ಕುದಾರಿ ಚಿನ್ನಯ ಚಿನ್ನ ಏನ್ರಿ ಅವನು ಹೇಳಲ್ಲ ಆಗುದ್ರಿ ಹೇಳದಲ್ಲೆಲ್ಲ ಆಗುದ್ರಿ ನೀವು ಆ ಗುಂಡಿಗಳೆಲ್ಲ ಓಪನ್ ಆಗಿದೆ ಇವತ್ತು ಅವನು ತೋರಿಸಿರೋ ಎಲ್ಲ ಜಾಗಗಳಲ್ಲಿ ಒಂದೊಂದು ಭಾಗಗಳನ್ನ ಊತಾಕ್ಬಿಡಿ ಅಟ್ಟೆ ಎಸ್ ಐ ಟಿಗೆ ಈ ಕೆಲಸ ಮಾಡಲಿಕ್ಕೆ ಇದೆಯಾ ಮಾಡ್ತೀರಾ ಅವಾಗ ಎಸ್ ಐ ಅತ್ಯಂತ ಸ್ವಾಗತವನ್ನು ಮಾಡ್ತೇವೆ ಇನ್ನು ಮುಂದೆ ಸತ್ಯವನ್ನ ಸಂಶೋಧನೆ ಮಾಡಲಿಕ್ಕೆ ಎಸ್ ಸಿ ಅಂತ ರಚನೆ ಅಂತೇಳಿ ಮುಖ್ಯಮಂತ್ರಿಗಳು ಹೇಳ್ತಾರೆ ಇವತ್ತು ಸತ್ಯ ಶೋಧನೆ ಆಗಿದೆಯಲ್ಲ ಅವನ ಬಗ್ಗೆ ಕ್ರಮ ಏನು ಈ ಮೂರು ಜನ ಇದ್ದಾರಲ್ಲ ಗಿರೀಶ್ ಮಟ್ಟಣ್ಣ ದೇವರ ದೊಡ್ಡವನು ನಮ್ಮ ಪಾರ್ಟಿಯಿಂದ ಹೊರಗಡೆ ಹೋಗುವಾಗ ಮಾಡ್ದ ದೇವ್ರ ದೊಡ್ಡವನು ಮಹೇಶ್ ತಿರುಮುರಾಣಿ ಅವನಿಗೆ ಅವನ ಮಾತನ್ನ ಹೇಳಲಿಕ್ಕೆ ಬಯಸಿದೆ ನಾನು ನಿನ್ನ ಜನ್ಮ ಇರೋವರೆಗೂ ನೀನು ಕೇಸರಿ ಶಾಲನ್ನು ಹಾಕೂಡ್ದು ಹಾಕೂಡ್ದು ನೀನು ಯಾಕೆ ನೀನು ಕೇಸರಿ ಸಾಲ ಹಾಕಬಾರ್ದು ಅಂತ ಹೇಳಿದ್ರೆ ಕೇಸರಿಗೆ ಅಪಮಾನ ಮಾಡಿರುವಂತ ಕೆಲಸವನ್ನ ಮಾಡಿದ್ಯಾ ನೀನು ಅದನ್ನು ಮುಟ್ಲಿಕ್ಕೂ ಯೋಗ್ಯತೆ ಇಲ್ಲ ನಿನಗೆ ಅಷ್ಟೇ ಎಲ್ಲ ಕೇಸರಿ ಬಣ್ಣವನ್ನ ನೋಡ್ಲಿಕ್ಕೂ ಯೋಗ್ಯತೆ ಇಲ್ಲ ನಿನಗೆ ಮೊದಲು ನಿನ್ನ ಶಾಲ ಕೊಳ್ಳಲಿರುವಂತ ಶಾಲನ್ನ ತೆಗೆದು ಹೊರಗಡೆ ಇಡು ತೆಗೆದು ಹೊರಗಡೆ ಇಡಬೇಕು ನೀನು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಯ ಪರಿಸ್ಥಿತಿಗಳು ನಿರ್ಮಾಣ ಮಾಡಲಿಕ್ಕೆ ನೀನು ಕಾರಣಕರ್ತ ಆಗಿಬಿಡುತ್ತೆ ಮಹೇಶ್ ತಿಮ್ರೋಡಿ ಯಾರನ್ನ ಮುಟ್ಕೊಂಡಿದ್ಯಾ ನೀನು ಧರ್ಮಸ್ಥಳದ ಮಂಜುನಾಥ అత్యంత దేశభక్త సంతోష్ జీవన సమాజ ముడుకెట్టి సంతోషి బయట ఇలా సత్య నేను హిందూనా దేశోస్కర సంతోషి బాగుంది అవహేళన కాలి హిందూనా హిందూనామ్మురోడి ಇದು ಉತ್ತರ ಕೊಡಬೇಕು ನೀನು ಹಿಂದೂ ಸಮಾಜಕ್ಕೆ ಅಯೋಧ್ಯೆ ಹೋರಾಟದಲ್ಲಿ ತಾನು ಪಾಲ್ಗೊಂಡಿದ್ದು ಆರಂಭದ ದಿನಗಳಲ್ಲಿ ಹೋರಾಟಕ್ಕೆ ಶ್ರೀರಾಮಚಂದ್ರ ಕಾರ್ಯ ಮಾಡದಂತ ಸ್ವರೂಪದೊಳಗಡೆ ಕಾರ್ಯವನ್ನು ಹಿಂದೂ ಸಮಾಜಕ್ಕೆ ನೀನು ಮಾಡಬೇಕಾಗಿತ್ತು ಬದಲಾಗಿ ಹಿಂದೂ ಸಮಾಜದ ವಿರುದ್ಧವಾಗಿ ನಡ್ಕೊಳ್ಳುವಂತ ಕೆಲಸವನ್ನು ತಾನು ಮಾಡ್ತಾ ಇದೆಯಾ ನಿನ್ನೆಲ್ಲ ಹಿಂದೂ ಸಮಾಜಕ್ಕೆ ಕ್ಷಮಿಸೋದಿಲ್ಲ ನಿನ್ನನ್ನು ಹಿಂದೂ ಸಮಾಜ ಕ್ಷಮಿಸೋದಿಲ್ಲ ನನ್ನ ಹತ್ರ ಹತ್ತಾರು ಸಂಗತಿಗಳು ಇಲ್ಲಿದೆ ನನ್ನ ಹತ್ರ ಹತ್ತಾರು ಭಾರ ಬಾರದನ್ನು ಮಾಡಿದಾರ್ರೀ ಇವರನ್ನ ರಾಜ್ಯ ಸರ್ಕಾರ ಅಪ್ಪಿಕೊಳ್ಳುವಂಥ ಕೆಲಸವನ್ನು ಮಾಡಿದೆ ಅಪ್ಪಿಕೊಳ್ಳುವಂಥ ಕೆಲಸವನ್ನು ಮಾಡಿದೆ ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ನನ್ನ ವಿನಂತಿ ಹಿಂದೂ ಸಮಾಜಕ್ಕೂ ನನ್ನ ಆಗ್ರಹ ವಿನಂತಿ ಅಂತ ಹೇಳಿದ್ರೆ ಈ ರೀತಿ ಕೃತ್ಯವನ್ನು ಮಾಡಿರೋಂಥವರಿಗೆ ಯಾವುದೇ ಕಾರಣಕ್ಕೂ ಕ್ಷಮೆ ಇಲ್ಲ ಯಾರು ಹಿಂದೂ ಸಮಾಜಕ್ಕೆ ಕಳಂಕ ತರುವಂತ ಕೆಲಸವನ್ನು ಮಾಡಿದ್ದಾರೆ ಯಾವ ರಾಜ್ಯ ಸರ್ಕಾರ ಅವರಿಗೆ ಶಕ್ತಿಯನ್ನು ದಾರೆ ಎರಿತಾ ಇದೆ ಆ ಸರ್ಕಾರ ಕ್ಷಮಿಸುವಂತ ಪ್ರಮೇಯೇ ಇಲ್ಲ ಈ ಕೆಲಸವನ್ನು ನಾವು ಮಾಡೋಣ ನಿಷ್ಠಯವನ್ನು ಮಾಡಿ ಇವತ್ತು ಶ್ರಾವಣವಾಸ ಮುಗಿದಿದೆ ಇವತ್ತು ಅಮಾವಾಸ್ಯೆ ನಾಳೆಯಿಂದ ಭಾದ್ರಪದ ಪ್ರಾರಂಭ ಗಣೇಶೋತ್ಸವದ ಸಂದರ್ಭಗಳಲ್ಲಿ ಹಿಂದೂ ಸಮಾಜವನ್ನು ಅತ್ಯಂತ ಜಾಗೃತಿ ಸಮಾಜವನ್ನಾಗಿ ಮಾಡಲಿಕ್ಕೆ ಇನ್ನಷ್ಟು ಶಕ್ತಿಯನ್ನು ಹಾಕೋಣ ಅದ್ರ ಮೂಲಕ ಗಣೇಶೋತ್ಸವನ ಮಾಡೋಣ ಎಲ್ಲರಿಗೂ ಮಂದೆ ಬರುವಂತ ಗಣೇಶೋತ್ಸವದ ಹಾರ್ದಿಕವಾದಂಥ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಗೌರಿ ಮತ್ತು ಗಣೇಶ ಗೌರಿ ಮತ್ತು ಗಣೇಶ ಬಂದನ ಆಗಿದೆ ನಾನು ಅದ್ರ ಬಗ್ಗೆ ಚರ್ಚೆನೇ ಇಲ್ಲ ಈಗ ಯಾಕೆ ಮಾಡಿದ್ರಿ ನಾವು ಹೇಳಿದಾಗ ಯಾಕೆ ಮಾಡಲಿಲ್ಲ ಅಂತ ಅಟ್ಟ ನಮ್ದೇರ ಪ್ರಶ್ನೆ ನೀನು ಪುಣಿಸುತ್ತಾಗ ಬಂಧನ ಮಾಡೋದಲ್ಲ ನೀನು ಇಷ್ಟೊಂದು ಸಮಾಜದ ಮೇಲೆ ಇಷ್ಟೊಂದು ಅಪಪ್ರಚಾರ ಮಾಡಿದಂಥ ಮೇಲೆ ಕ್ರಮನೇ ತಗೊಳದಿರೋ ಮಾನಸಿಕತೆ ಇರುವಂತ ಹೀನ ಕಾಂಗ್ರೆಸ್ಸಿನ ಮನಸ್ಥಿತಿ ಇದೆಯಲ್ಲ ಇದನ್ನು ವಿರೋಧ ಮಾಡಿದೆವು ಹಾಗಾಗಿ ದಯಮಾಡಿ ಈ ಕಾರ್ಯದಲ್ಲಿ ನಾವೆಲ್ಲ ಕೂಡ ನಿಂತ್ಕೊಳ್ಳೋಣ ಮುಂದೆ ಯಾವತ್ತು ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ಕಾರ್ಯ ಕೊಡುತ್ತೋ ನೂರಾರು ಬಸ್ಗಳಲ್ಲಿ ಧರ್ಮಸ್ಥಳಕ್ಕೆ ಹೋಗುವಂಥ ಕಾರ್ಯವನ್ನು ಮಾಡೋಣ ಆ ನಿಶ್ಚಯವನ್ನು ಕೂಡ ಮಾಡೋಣ ಹಬ್ಬ ಮುಗಿಲಿ ಹಬ್ಬ ಹೋದರೂ ಹೋಳಿಗೆ ಹೋಗೋದಿಲ್ಲ ಅಂತ ಹೇಳ್ತಾರೆ ಹಾಗಾಗಿ ಗಣಪತಿ ಗೌರಿಯನ್ನು ಅತ್ಯಂತ ಯಶಸ್ವಿಯಾಗಿ ನಾವು ಮಾಡೋಣ ಆಮೇಲೆ ಮತ್ತೊಮ್ಮೆ ಮಂಜುನಾಥನ ದರ್ಶನವನ್ನು ತಗೊಳ್ಳಿಕ್ಕೆ ಶಕ್ತಿಯನ್ನು ಹೇಳಿ ಕೇಳಲಿಕ್ಕೆ ಧರ್ಮದ ರಕ್ಷಣೆಗೆ ನಾವೆಲ್ಲ ತಯಾರಿದೆ ಅಂತ ಹೇಳಿ ಪ್ರತಿಕ್ರಿಯೆಯನ್ನು ಮಾಡಿ ಬರಲಿಕ್ಕೆ ನೂರಾರು ಬಸ್ಗಳಲ್ಲಿ ತೆರಳೋಣ ಅಂತ ಮಾತಿನ ತಂದ ಹೇಳ್ತಾ ಅದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳೋಣ ಅಂತ ಮಾತನ್ನು ಹೇಳ್ತಾ ಅವಕಾಶಕ್ಕಾಗಿ ಒಂಟಿಸಿ ನಾನು ಮತ್ತು ಮುಕ್ತಾಯ ಮಾಡ್ತೇನೆ